ಕವಡಿಮಟ್ಟಿ ಕಿಂಗ್, ತಿಂಡಿ ಹುಲಿ ಕವಡಿಮಟ್ಟಿ ಕಿಂಗ್ ಐತಿ ನೋಡ್ರಿ. ಎಲ್ಲ ಅನ್ನಗಳದ, ಎಲ್ಲ ಅನ್ನಗಳು ಫಸ್ಟ್ನೇ ಕಂದಾಗ ಒಟ್ಟ ಪ್ರೈಸ್ ಮಾಡಿ ಬಿಟ್ರಿ ನಾ, ಹೆಂಗ ಅನಸಲಾದ್ರಿ? ಹೆಂಗೇನ್ರ ಇದು ಜಾನ್ ಡಿಯರ್ ತರ್ಬೇಕಂತ ಯಾಕೆ ಆಸೆ ಐತ್ರ ನಿಮ್ಗೆ?
ಮೊದ್ಲಿಂದ ಮನ್ಯಾಗ ಪ್ರೈಸ್ ಆಕೈತೆ ಅಂತ ಬಂದಿದ್ದಿಲ್ಲ ನಾವು.
ಹಾಂ ರೀ.
ಪ್ರೈಸ್ ಮಾಡ್ಕೊಂಡು ಹೊಂಟಿವ್ರಿ.
ಹಾಂ ರೀ.
ದೇವ್ರ ಆಶೀರ್ವಾದ.
ಕರ್ನ ನೋಡ್ರಿ, ಇದು ಇಂಡಿ ಹುಲಿ, ಇಂಡಿ ಹುಲಿಗದ್ಲೆ ರೆಡಿ ಮಾಡಿಬಿಟ್ಟು. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಗಳಿಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತು ನಾವು ರೀ ಬಸರಕೋಡ ಕನಕ್ ಬಂದಿ ನೋಡ್ರಿ. ಬಸರಕೋಡ ಕನಕ್ ರೀ ಒಂದು ಹೊಸ ಟ್ರ್ಯಾಕ್ಟರ್ ಎಂಟ್ರಿ ಕೊಟ್ಟೈತ್ರಿ ಕನಕ್ ರೀ. ಇದ ಮೊದಲನೇ ಕನ ಐತ್ರಿ. ಅದು ಟ್ರ್ಯಾಕ್ಟರ್ ಯಾವ್ದು ಐತ್ರಿ, ಏನೈತ್ರಿ ಎಲ್ಲ ನಿಮ್ಗೆ ತೋರಿಸ್ತೇನೆ ರೀ ಈ ವಿಡಿಯೋದಾಗ ರೀ. ಎಲ್ಲರೂ ವಿಡಿಯೋ ಸ್ಟಾರ್ಟ್ ಮಾಡಿ ನೋಡಿ ಬರ್ರಿ. ಐತಿ ಅಂದ್ರೆ ಇದ ಟ್ರ್ಯಾಕ್ಟರ್ ಐತಿ ನೋಡ್ರಿ, ಕವಡಿಮಟ್ಟಿ ಕಿಂಗ್, ತಿಂಡಿ ಹುಲಿ ಕವಡಿಮಟ್ಟಿ ಕಿಂಗ್ ಐತಿ ನೋಡ್ರಿ. ಎಲ್ಲ ಅನ್ನಗಳದ, ಎಲ್ಲ ಅನ್ನಗಳು ಬಳಗ ಎಲ್ಲ ಭಾಳ ಐತಿ ನೋಡ್ರಿ. ಇದ ಫಸ್ಟ್ನೇ ಕನ ಐತ್ರಿ, ಬಸರಕೋಡ ಕನ ರೀ, ಫಸ್ಟ್ನೇ ಕನ ರೀ. ಅನ್ನಾರ ನಮಸ್ಕಾರ ಅನ್ನಾರ. ಅನ್ನಾರ ಏನಾನ ಫಸ್ಟ್ನೇ ಕನದಾಗ ಒಟ್ಟ ಪ್ರೈಸ್ ಮಾಡಿ ಬಿಟ್ರಿ ನಾ, ಹೆಂಗ ಅನಸಲಾದ್ರಿ? ದೇವ್ರ ಆಶೀರ್ವಾದ ಅನ್ನಾರ ರೀ. ಒಟ್ಟ ಫಸ್ಟ್ನೇ ಕನದಾಗ ಒಟ್ಟ ರೀ ಜಾನ್ ಡಿಯರ್ ಬ್ರ್ಯಾಂಡ್ ರೀ. ಒಟ್ಟ ಅಭಿಮಾನಿಗಳ ಬಳಗ ಭಾಳ ಐತ್ರಿ ಈ ಬ್ರ್ಯಾಂಡಿಗೆ ರೀ. ಒಟ್ಟ ಫಸ್ಟ್ನೇ.
ಭಾಳ ಮಂದಿ ಇದಾವಣ್ಣ.
ಹಾಂ ರೀ ನಾ.
ಈ ಬ್ರ್ಯಾಂಡ್ ನಮ್ದು ಫಸ್ಟ್ ಕಿಂಗ್.
ಫಸ್ಟ್ ಕಿಂಗ್ ರೀ ಅಣ್ಣ ಒಟ್ಟ ರೀ. ಒಟ್ಟ ರೀ ನೋಡ್ರಿ, ಎಲ್ಲ ಅನ್ನಗಳು ಅದ ರೀ, ಎಲ್ಲ ಅನ್ನಗಳು ಬಂದಾರ್ರಿ. ಇವ್ರನ್ರ ಅನ್ನಗಳು ರೀ. ಹಾಂ ಹಾಂ ರೀ, ಅನ್ನಗಳು ಅದ ರೀ. ಅನ್ನಾರ ಹೆಂಗೇನ್ರ ಅಣ್ಣ ಇದು ಜಾನ್ ಡಿಯರ್ ತರ್ಬೇಕಂತ ಯಾಕೆ ಆಸೆ ಐತ್ರ ಅಣ್ಣ ನಿಮ್ಗೆ ರೀ?
ಮೊದ್ಲಿಂದ ಮನ್ಯಾಗ ಜಾನ್ ಡಿಯರ್ ಅದಾವ್ರಿ.
ಹಾಂ ರೀ.
ಅದ್ರ ನಮ್ಮ ಜಾನ್ ಡಿಯರ್ ಮಾಡ್ಕೊತ ಬಂದೀವಿ.
ಜಾನ್ ಡಿಯರ್ ಮಾಡ್ಯಾರ ಅನ್ನಾರ. ಖರೆ ಹೇಳ್ಬೇಕಂದ್ರೆ ಈಗ ಟ್ರ್ಯಾಕ್ಟರ್ ಕನಕ್ ಹಾಕ್ತಾರ ರೀ, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಪ್ರೈಸ್ ಆಗಿಲ್ಲ ಖರೆ, ನಿಮ್ದು ಫಸ್ಟ್ನೇ ಕನದಾಗ ಪ್ರೈಸ್ ಐತ್ರಿ, ಇದಕ್ಕೆ ಏನು ಹೇಳ್ತೀರ?
ಅದೊಂದು ದೊಡ್ಡ ಖುಷಿ ರೀ ನಮ್ಗೆ.
ಫುಲ್ ಖುಷಿ ಐತ್ರಿ ಅಣ್ಣ.
ಫುಲ್ ಖುಷಿ ಒಳಗೆ ಅದೀವಿ ರೀ.
ಹಾಂ ರೀ.
ಪ್ರೈಸ್ ಆಕೈತೆ ಅಂತ ಬಂದಿದ್ದಿಲ್ಲ ನಾವು.
ಹಾಂ ರೀ.
ಪ್ರೈಸ್ ಮಾಡ್ಕೊಂಡು ಹೊಂಟಿವ್ರಿ.
ಹಾಂ ರೀ.
ದೇವ್ರ ಆಶೀರ್ವಾದ.
ಕರ್ನಾರ.
ಎಲ್ಲಾರ ಆಶೀರ್ವಾದ ಐತ್ರಿ.
ಹಾಂ ರೀ.
ಪ್ರೈಸ್ ಮಾಡ್ಕೊಂಡು ಹೊಂಟಿವಿ.
ಒಟ್ಟೆಲ್ಲ ನಿಮ್ಮ ದೋಸ್ತಿ ಬಳಗ್ರಿ, ಒಟ್ಟೆಲ್ಲ ಅನ್ನಗಳು ಐತ್ರಿ ಅಣ್ಣ. ಒಟ್ಟ ರೀ ಸಂಗಾಟ ಎಲ್ಲ ಅನ್ನಗಳ್ದು ಐತ್ರಿ, ದೋಸ್ತಿ ಬಳಗ್ರಿ ಎಲ್ಲ ಐತಿ ನೋಡ್ರಿ ಅನ್ನಗಳು ರೀ. ಅಂದ್ರಿ ಒಟ್ಟ ಫಸ್ಟ್ನೇ ಕಂದಾಗ ಪ್ರೈಸ್ ಮಾಡಿತ್ರಿ. ಒಟ್ಟ ಗಾಡಿ ಮಾತ್ರ ಫುಲ್ ಅನಾವತ್ ಫುಲ್ ತಿಂಡಿಲ್ಲ ರೆಡಿ ಮಾಡಿಬಿಟ್ಟಾರ ನೋಡ್ರಿ. ಒಟ್ಟ ಇವ್ರ ನೋಡ್ರಿ.
ಬಾರ್ಲಿ.
ಒಟ್ಟ ಅನ್ನಗಳು ಅದಾರಿ, ಬೆಂಕ್ರಿ ಮಾಲಕರಿ. ಅಂದ್ರಿ ಒಟ್ಟ ಇದು ಫಸ್ಟ್ನೇ ಕನದಾಗ ಪ್ರೈಸ್ ಮಾಡಿಬಿಟ್ಟೈತ್ರಿ. ಒಟ್ಟ ರೆಡಿ ಮಾತ್ರ ಫುಲ್ ಅನಾಹುತ ಐತಿ ನೋಡ್ರಿ. ಇದು ಸೇಮ್ ನೋಡ್ರಿ, ಇದು ಇಂಡಿ ಹುಲಿ, ಇಂಡಿ ಹುಲಿಗದ್ಲೆ ರೆಡಿ ಮಾಡಿಬಿಟ್ಟಾರ ನೋಡ್ರಿ ಅನ್ನಗಳ್ರಿ. ಒಟ್ಟ ನೋಡ್ರಿ ಅನ್ನಾರ, ಇದು ಗಾಡಿ ಎಲ್ಲಿ ರೆಡಿ ಮಾಡಿರಣ್ಣ?
ಇದು ಎಲ್ಲ ಬಂಪರ್ ಅದು ಇಂಡಿ ಒಳಗೆ ಐತ್ರಿ.
ಇಂಡಿ ಒಳಗೆ ಐತೇನ್ರ? ಒಟ್ರಿ ಅಣ್ಣ ಬೆಂಕಿ ಐತ್ರಿ ಅಣ್ಣ ಒಟ್ಟ ರೀ. ನಮ್ಮ ಉತ್ತರ ಕರ್ನಾಟಕದಾಗ ಮತ್ತೊಂದು ಹೊಸ ಬ್ರ್ಯಾಂಡ್ ರೆಡಿ ಐತಿ ನೋಡ್ರಿ ಕನಕ ರೀ. ಮತ್ತೊಂದು ಹೊಸ ಜಾನ್ ಡಿಯರ್ ಬ್ರ್ಯಾಂಡ್ ರೀ. ಒಟ್ಟ ರೆಡಿ ಆಗಿಬಿಡ್ತ್ರಿ ಕನಕ್ ಅಂತ ಹೇಳ್ರಿ, ಕವಡಿಮಟ್ಟಿ ಕಿಂಗ್ ಅಂತ ಹೇಳ್ರಿ. ಒಟ್ಟ ಫುಲ್ ಅನಾಹುತ ಫುಲ್ ತಿಂಡಿ ಎಲ್ಲ ರೆಡಿ ಆಗೈತಿ ನೋಡ್ರಿ. ನೋಡ್ರಿ, ಈ ರೀತಿ ಎಲ್ಲ ಐತ್ರಿ ಗಾಡಿ. ಏನು ಒಂದು ಸ್ವಲ್ಪ ತೋರ್ಸಂತ ತಾಂಬ್ರಿ ನಿಮ್ಗೆ ರೀ. ನೋಡ್ರಿ, ಒಟ್ಟ ರೀ 5210 ಐತಿ ನೋಡ್ರಿ. ಒಟ್ಟ ರೀ ಫುಲ್ ರೆಡಿ ಆಗೈತ್ರಿ. ಸೈಲೆನ್ಸರ ಪಿಲೆನ್ಸರ ಮಸ್ತ್ ಐತಿ ನೋಡ್ರಿ. ಒಟ್ಟ ನೋಡ್ರ ಒಟ್ಟು ನಿಂತು ನೋಡ್ಬೇಕನ್ನಂಗ ಅನಿಸ್ತೈತಿ ನೋಡ್ರಿ ಒಟ್ಟ ರೀ. ನೋಡ್ರಿ, ಈ ರೀತಿ ಗಾಡಿ ಅಂತ ರೆಡಿ ಆಗಿದ್ರಿ, ಫುಲ್ ತಿಂಡಿಲ್ಲ ರೀ. ಈ ರೀತಿ ಎಲ್ಲ ಐತ್ರಿ ನೋಡ್ರಿ, ಮಸ್ತ್ ರೆಡಿ ಆಗಿದ್ರಿ ಅಂತ. ಹಿಂದೆ ಬಂದು ನೋಡ್ರಿ ನಾ ಟೋಚನ್ ಕಿಂಗ್ ಕವಡಿಮಟ್ಟಿ ನೋಡ್ರಿ. ಅನ್ನಗಳ ಸಕಟ್ RCB ನೋಡ್ರಿ ಒಟ್ಟ ರೀ.
RCB ಒಟ್ಟ ರೀ. ಒಟ್ಟು ಗಾಡಿ ಮಾತ್ರ ಫುಲ್ ಬೆಂಕಿ ಐತಿ ನೋಡ್ರಿ. ಒಟ್ಟ ಗಾಡಿ ಮಾತ್ರ ರೀ, ಗಾಡಿ ಮಾತ್ರ ಫುಲ್ ತಿಂಡಿಲ್ಲ ರೆಡಿ ಆಗೈತ್ರಿ ಈ ಗಾಡಿ ರೀ. ಒಟ್ಟ ಇವ್ರ ಅಣ್ಣಗಳು ನೋಡ್ರಿ, ಇವ್ರ ಅಣ್ಣಗಳ ಡ್ರೈವಿಂಗ್ ಮಾಡ್ಯಾರಿ.
ಹಂಗ ಡ್ರೈವರ್ ಅಲ್ಲಿ ಅದ ನೋಡ್ರಿ, ಅವ್ನ ನೋಡಿ ತೋರ್ಸ.
ಅನ್ನಾರ ಒಟ್ಟು ಮಸ್ತ್ ಡ್ರೈವಿಂಗ್ ಮಾಡ್ರಿ ಅಣ್ಣ.
ನಂಬರ್ ಏನ್ ಬರ್ತದೆ?
ಅನ್ನಾರ ನಿಮ್ಮ ಹೆಸರು ಏನ್ರಿ ಅಣ್ಣ?
ನನ್ನ ಹೆಸರು ಉದಯ್ ಕುಮಾರ್ ರೀ.
ಆರ್ನ?
ಉದಯ್ ಕುಮಾರ್.
ಉದಯ್ ಕುಮಾರ್ ಅಣ್ಣ. ನಿಮ್ದು ಯಾವ್ರ ಅಣ್ಣ ರೀ?
ನಾನು ಸಿದ್ದಾಪುರ ರೀ.
ಸಿದ್ದಾಪುರ್ ರೀ. ಒಟ್ಟು ತಿಂಡಿಲೆ ಹೊಡಿರಿ ನಾ ಹಿಂಗ ರೀ.
ದೋಸ್ತಿ ದರ್ಬಾರ್ ನಮ್ದು.
ಹಾ ರೀ, ಒಟ್ಟು ದೋಸ್ತಿ ದರ್ಬಾರಿ ಒಟ್ಟು ಹಿಂಗ ತಿಂಡಿಲೆ ಹೊಡ್ಕೋತ ಬರ್ರಿ ಅಣ್ಣ ರೀ.
ಮುತ್ಯಾನ ಆಡ್ರಿ ನಮ್ಮ ಹುಲಿ.
ಹಾ ರೀ.
ಆ ಹುಲಿ ಎಲ್ಲಿ ಹೋದ್ರು ಹುಲಿನ ರೀ.
ಕರ್ನರಣ್ಣ ಅಂದ್ರ ಇನ್ನ ಕಂಟಿನ್ಯೂ ಕನಕ್ ಬರತ್ತೀರಣ್ಣ?
ಹಾಂ ರೀ, ಫಿಕ್ಸ್ ರೀ ಆ ಗಾಡಿ.
ಕಂಟಿನ್ಯೂ ಬರತ್ತಣ್ಣ, ಕಂಟಿನ್ಯೂ ತೊಗೊಂಬರ್ರಿ ಅಣ್ಣ ಒಟ್ಟರಣ್ಣ. ಒಟ್ಟ ಇನ್ನೇನು ಅಭಿಮಾನಿ ಬಳಗ ಇನ್ನು ಸ್ಟಾರ್ಟ್ ಆದ್ರಿ ಒಟ್ಟ ರೀ. ಒಟ್ಟು ತಿಂಡಿಲೆ ಕನ್ದಾಗ ಆಡ್ಸ್ರಿ, ಮತ್ತೇನಿಲ್ರಿ.
ಕನಕ್ ಅಂತೇಳಿ ರೆಡಿ ಮಾಡಿವ್ರಿ.
ಹಾ ರೀ, ಒಟ್ಟ ಅನ್ನಗಳು ಕನಕ ಅಂತ ಹೇಳಿ ರೆಡಿ ಮಾಡ್ಯಾರ ನೋಡ್ರಿ. ಒಟ್ಟು ತಿಂಡಿಲೆ ರೆಡಿ ಆಗಿದ್ರಣ್ಣ, ಹಿಂಗ ಕನ ಆಡೋದ್ ಬರ್ರಣ್ಣ. ಈ ರೀತಿ ಗಾಡಿ ರೆಡಿ ಆಗಿದ್ರಿ.